ಹೋಗ್ಯಾವಲ್ಲಣ್ಣ, ಎಲ್ಲರ ಹತ್ರ ಹೋಗ್ಯಾವಿ.
ಜನಕ್ಕೆ ಹಾಲು ಹಾಕಕ್ಕೆ ಯಾರ ಹತ್ರ ಜನಕ್ಕೆ ಬರ್ಬೇಕು? ಯಾಕೆ ಬರ್ತೀರ ಹಾಲು ಹಾಕೋರ್ ಹತ್ರ? ಕಷ್ಟಪಟ್ಟು ಮಾಡ್ತಾರ ನಾವು.
ಮತ್ತೆ ಇನ್ನೆಲ್ಲಿ ಹೋಗ್ಬೇಕು? ಅವ್ರ ಮನೆ ಹೋಗ್ಬೇಕಾ?
ಅವ್ರ ಹತ್ರ ಹೋಗ್ಬೇಕ.
ಅವ್ರ ಮನೆಗೆ ಯಾಕೆ ಹೋಗ್ಬೇಕು?
ಯಾರು ಸೆಲೆಕ್ಟ್ ಮಾಡ್ರೆ ಅವ್ರ
ಅವ್ರ ಮನೆಗೆ ಯಾಕೆ ಹೋಗೋಣ ನಾವು?
ಯಾರು
ಅವ್ರ ಮನೆಗೆ ಯಾಕೆ ಹೋಗೋಣ? ಅವ್ರ ಮನೆಗೆ ಯಾಕೆ ಹೋಗೋಣ?
ಹಾಂ, ನಿನ್ನಷ್ಟಕ್ಕೆ ಹಾಲು ಹಾಕುವ ತಡಿ.
ಏ ಅಣ್ಣ, ನಾನು ಹೋಗಲ್ಲ.
ಯಾರು ಹೇಳಿದ್ ನಿನಗೆ ಹಾಲು ಹಾಕಕ್ಕೆ? ಯಾರು ಹೇಳಿದ್ರು? ಅಳಿಸ್ಕೊಂಡ್ ಹಾಲು ಹಾಕಕ್ಕೆ ಯಾರು ಹೇಳಿದ್ರು?
ಏ, ನಾನು ಹೋಗಲ್ಲ ಬರೇ.
ತಡಿ, ನಿನಗೆ ಹಾಲು ಹಾಕಕ್ಕೆ ಯಾರು ಹೇಳಿದ್ರು?
ಯಾಕೆ ನಾ ಹಾಲು ಹಾಕ್ಬಾರ್ದ?
ಯಾರದ್ರ ಇಲ್ಲಿ ಅಳಿಸ್ಕೊಂಡ್ರೆ ಯಾರದಾರ? ನಿನಗೆ ಇಷ್ಟ ಬಂದಂಗೆ ಹಾಕ್ಬೋದಾ?
ಏ, ನನಗೆ ಇಷ್ಟ ಬಂದಂಗೆ ಅದು.
ಹಂಗಾರೆ ನಾವು ಹಾಕಣ.
ಮತ್ತೆ ಅಲ್ಲಿ ಅಲ್ಲಿ ಯಾರು ಹಾಕಿರೋದು ಹಾಕಿರೋದು ಯಾರದು?
ಯಾರ ಫಸ್ಟಿಗೆ ಇದ್ರು ಅವ್ರು ಅಳಸ್ಕೊನರು, ಅವ್ರಿಗೆ ಬೇಡ, ನಿಮ್ದು ಏನೈತೆ ಆರ್ಡರ್ ಕಾಪಿ ಅದನ್ನ ತಗೊಂಬಂದು ಅಳಸ್ರಿ ಅಂತ ಹೇಳಿ ಕುಂದ್ರಿಸಿ. ನೀನೇ ನಿನ್ನಷ್ಟಕ್ಕೆ ನೀನೇ ಒತ್ತಿಗೆಂದು ನೀನೇ ಹಾಲು ಹಾಕೋದಾದ್ರೆ ಎಲ್ಲರಿಗೂ ಹಂಗೆ ಹೇಳ.
ಹಾ, ಸರಿ ತಗ, ಏನ್ ಮಾಡ್ತಾರ ಮಾಡು.
ಏನು ಮಾಡಲ್ಲ ಅಣ್ಣ, ನಾವ್ ಏನು ಹೇಳಿದ್ವಿ ಅಣ್ಣ? ತಪ್ಪಿಂದ ಏನಾರ ಮಾತಾಡಿದ್ವಿ ಅಣ್ಣ? ಯಾಕಣ್ಣ ಹಾಲು ಹಾಕ್ತದೆ ನೀನು?
ಏ ತೆಗಿಯಪ್ಪ, ಅಸಲ್ಲ.